ಅದೇನು ಮಕ್ಕನ ಆನೆ ಹಿಡಿದ್ರು. ಸೊ ನೋಡ್ತಾ ಇರ್ಬೋದು, ದುಬಾರೆಗೆ ಅವತ್ತು ನೈಟು ಕರ್ಕೊಂಡು ಹೋಗ್ತಿರುವಂಥ ಒಂದು ವಿಡಿಯೋ ಫುಟೇಜ್ ಇದು. ಪಿರಿಯಾಪಟ್ಟಣದಲ್ಲಿ ಒಬ್ಬರು ತೆಗೆದಿರುವಂಥ ವಿಡಿಯೋ ಇದಾಗಿರುತ್ತೆ. ಸೊ ಮಕ್ಕಳನ್ನ ತಗೊಂಡು ಹೋಗ್ತಾ ಇದ್ದಾರೆ ದುಬಾರೆ ಕ್ರಾಲ್ಗೆ ಹಾಕೋಕ್ಕೆ. ಅದೇ ಒಂದು ಫುಟೇಜ್ ನೀವಿಲ್ಲಿ ನೋಡ್ತಾ ಇರೋದು.
ಚನ್ನಪಟ್ಟಣ ಕಾರ್ಯಾಚರಣೆಯನ್ನು ಮುಗಿಸಿ ಇವತ್ತು ಬೆಳಗ್ಗೆ ಕಂಪ್ಲೀಟಾಗಿ ನಮ್ಮ ಎಲ್ಲ ಸಾಕಾನೆಗಳು ಕೂಡ ಹೊರಟಿದ್ದಾವೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಆ ದಾರಿ ಮಾರ್ಗದಲ್ಲಿ ಒಬ್ಬರು ವಿಡಿಯೋನ ಸಹ ಮಾಡಿದ್ದಾರೆ. ಕಂಪ್ಲೀಟಾಗಿ ತಮ್ಮ ತಮ್ಮ ಕ್ಯಾಂಪಿಗೆ ಹೊರಡ್ತಾ ಇದ್ದಾವೆ ಎಲ್ಲ ಆನೆಗಳು ಕೂಡ. ದುಬಾರೆಗೆ ನಮ್ಮ 4 ಆನೆಗಳು ಕೂಡ ಹೊರಡ್ತು. ನಮ್ಮ ಮತ್ತಿಗೋಡು ಕ್ಯಾಂಪ್ಗೆ Bhima ಕೂಡ ಹೊರಟ. ಸೊ ಹೀಗೆ ಏಕಲವ್ಯ ದೊಡ್ಡರ ಬಗ್ಗೆ ಹೋಗ್ತಾನೆ. ಹೀಗೆ ಕಂಪ್ಲೀಟಾಗಿ ತಮ್ಮ ತಮ್ಮ ಕ್ಯಾಂಪ್ಗಳಿಗೆ ಎಲ್ಲ ಆನೆಗಳು ಕೂಡ ಹೊರಟು. ಚನ್ನಪಟ್ಟಣದಲ್ಲಿ ಕಾರ್ಯಾಚರಣೆ ಮುಗಿದು 2 ಆನೆಗಳನ್ನು ಸೆರೆ ಹಿಡಿತಾರೆ. ಈಗ ಸದ್ಯಕ್ಕೆ ಬ್ರೇಕ್, ಸ್ವಲ್ಪ ರೆಸ್ಟ್ ಅವಶ್ಯಕತೆ ಇರುತ್ತೆ ಮಾವುತ ಕಾವಡಿಗಳಿಗೂ ಕೂಡ. ಸೊ ಹೀಗಾಗಿ ತಮ್ಮ ತಮ್ಮ ಊರಿಗೇನೆ ಎಲ್ಲರೂ ಕೂಡ ಹೊರಟಿದ್ದಾರೆ. ದುಬಾರೆ ಕ್ಯಾಂಪ್ಗೂ ಕೂಡ ತಮ್ಮ ಎಲ್ಲ ಆನೆಗಳನ್ನು ಕೂಡ ಕರ್ಕೊಂಡು ಹೋಗಾಯಿತು. ಇನ್ನು ನಿನ್ನೆ ಹಿಡಿದಂಥ ಮಕ್ಕನ ಆನೆ ದುಬಾರೆಗೆ ಕ್ರಾಲ್ಗೆ ಹಾಕಿದ್ದಾರೆ. ಸೊ ಅದಕ್ಕೆ ದುಬಾರೆ ಕ್ಯಾಂಪ್ನ ನೋಡ್ತಾ ಇರ್ಬೋದು. ದುಬಾರೆ ಕ್ಯಾಂಪ್ನಲ್ಲಿ ಸಿಕ್ಕಾಪಟ್ಟೆ ಜನ, ವೀಕೆಂಡ್ ಬೇರೆ, ಭಾನುವಾರ ಬೇರೆ, ಭಾಳಷ್ಟು ಜನ ಕೂಡ ಇದ್ದಾರೆ. ನಮ್ಮ ಕಂಜನ್ನ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಕಂಜನ್ನ ಸ್ನಾನ ಮಾಡಿಸಿ ಆಚೆ ಕೂಡ ಕರ್ಕೊ ಬರ್ತಾರೆ. ನೋಡ್ತಿರ್ಬೋದು, ಅದ್ಭುತವಾದಂಥ ಆನೆ ಕಂಜನ್. ಈ ರೀತಿಯ ಕಂಜನ್ ಆಗಿರ್ಬೋದು, ಮಾಣಿಕ್ಯ, ನಂತರದಲ್ಲಿ ಜೈಮಾರ್ ತಂಡ, ಎಲ್ಲ ಆನೆಗಳನ್ನು ನೋಡಬೇಕು ಅಂದರೆ ದುಬಾರೆಗೆ ಮಸ್ತ್ ವಿಸಿಟ್ ಅಂತಲೇ ಹೇಳ್ಬೋದು. ಅದ್ಭುತವಾದಂಥ ನೇಚರ್. ಕುಶಾಲನಗರದಿಂದ ಒಂದು 15 ಕಿಲೋಮೀಟರ್ ಆಗುತ್ತೆ. ಸೊ ಅಲ್ಲಿಗೆ ಹೋದರೆ ನಮಗೆ ಎಲ್ಲ ಆನೆಗಳನ್ನು ಕೂಡ ಒಂದೇ ಜಾಗದಲ್ಲಿ ನೋಡ್ಬೋದು. ಸೊ ಒಂದು ಸರ್ಕಲ್ ರೀತಿ ಇರುತ್ತೆಯಲ್ಲ, ಸೊ ಇಲ್ಲೇ ಎಲ್ಲ ಆನೆಗಳನ್ನು ಕೂಡ ಕಟ್ಟಾಕಿರ್ತಾರೆ. ಪ್ರತಿಯೊಂದು ಆನೆಗಳನ್ನು ಕೂಡ ಇಲ್ಲೇ ವೀಕ್ಷಣೆ ಮಾಡ್ಬೋದು. ನೋಡ್ತಾ ಇರ್ಬೋದು ಕಂಜನ್ ಯಾವ ರೀತಿ ಇದ್ದಾನೆ ಅಂತ. ಅದ್ಭುತವಾದಂಥ ಆನೆ ಕಂಜನ್. ಕಂಜನ್ಗೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಮತ್ತೆ ದಸರಾದಲ್ಲಿ ಭಾಗಿಯಾಗುವಂಥ ನಮ್ಮ ಕಂಜನ್, ಮತ್ತೆ ಕಾರ್ಯಾಚರಣೆಯಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಭಾಗಿಯಾಗ್ತಾ ಇದ್ದಾನೆ ಕಂಜನ್.
ನಿಜ ಹೇಳ್ಬೇಕು ಅಂದ್ರೆ ಈ ಆನೆ ಕೂಡ ತುಂಬಾನೇ ಪವರ್ಫುಲ್ ಆನೆ. ಹೆಸರು ಅಜ್ಜಯ್ಯ ಅಂತ, 35 ವರ್ಷ ವಯಸ್ಸು, ಅತ್ಯುತ್ತಮವಾಗಿದೆ. ಈ ಒಂದು ದಂತ ಮಾತ್ರ ಈ ರೀತಿ ಒಂದು ಮೇಲೆ ಒಂದು ಕೆಳಗಡೆ ಇದೆಯಲ್ಲ, ಅದೇ ಒಂದು ಡ್ರಾಬ್ಯಾಕ್ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಈ ಒಂದು ಆನೆ ಕೂಡ ದಸರಾಗೆ ಸೆಲೆಕ್ಟ್ ಆಗಿರೋದು. ತುಂಬಾನೇ ಹೈಟ್ ಕೂಡ ಇದೆ, ಬಹಳಷ್ಟು ಕಟ್ಟುಮಸ್ತು ದೇಹ ಕೂಡ ಹೌದು. ಆದ್ರೆ ಈ ಒಂದು ದಂತದ ಕಾರಣ ದಸರಾಗೆ ಸೆಲೆಕ್ಟ್ ಆಗಿಲ್ಲ. ಬಟ್ ಆದ್ರೆ ಕಾರ್ಯಾಚರಣೆಗೆ ಅಂತ ಹೋಗಿ ಬರ್ತಾ ಇರ್ತಾನೆ ಅಜ್ಜಯ್ಯ. ಒಳ್ಳೆ ಆನೆ ಮತ್ತೆ ಹಳೆ ಆನೆ ಕೂಡ ಹೌದು. ಸಾಕಷ್ಟು ವರ್ಷಗಳಿಂದ ದುಬಾರೆಯಲ್ಲಿ ಕಾಣಸಿಗುವಂತ ಅದ್ಭುತವಾದಂತ ಆನೆ ಇದಾಗಿರುತ್ತೆ. ಈ ಕಡೆ ಲಾಸ್ಟ್ ನಲ್ಲಿ ಒಂದು ಆನೆನ ಕಟ್ಟಾಕಿರ್ತಾರೆ ನೋಡ್ಬೋದು. ಅಕ್ಕಪಕ್ಕ ಹೆಣ್ಣಾನೆಗಳನ್ನ ನಿಲ್ಸಿರ್ತಾರೆ. ನೆಕ್ಸ್ಟ್ ಟೈಮ್ ಹೋದಾಗ ಮಿಸ್ ಮಾಡದೆ ಅಜ್ಜಗೆ ಆನೆಯನ್ನ. ದುಬಾರೆಗೆ ಹೋದ್ರೆ ಇಲ್ಲೊಂದು ಸಿಂಗಲ್ ದಂತದ ಆನೆ ಇದೆ, ತುಂಬಾನೇ ಚೆನ್ನಾಗಿದೆ. ಮತ್ತೆ ದಂತ ನೋಡ್ತಿರ್ಬೋದು ಎಷ್ಟು ಉದ್ದ ಇದೆ ಅಂತ. ಮುಂಚೆಗೆ ಆನೆಗೆ ದಂತ ಇತ್ತು. ಇಂದ್ರ ಅಂತ ಒಂದು ಆನೆ ಹೆಸರು, ದಂತ ಕಟ್ಟಾಗಿದೆ. ತುಂಬಾ ಚೆನ್ನಾಗಿರುವಂತ ಆನೆ, ಗಂಡಾನೆ.
ಸ್ನಾನವನ್ನ ಮಾಡಿಸ್ತಾ ಇದ್ದಾರೆ. ದುಬಾರೆ Camp ನಲ್ಲಿ ಇಂದಿರಾ ಆನೆ ಕಾಣ ಸಿಗುತ್ತೆ. ತುಂಬಾನೇ ಆಕರ್ಷಣೀಯ ಆನೆ ಅಂತ ಹೇಳ್ಬೋದು. ತುಂಬಾ ವರ್ಷಗಳಿಂದ ಈ ಒಂದು ದುಬಾರೆ Camp ನಲ್ಲಿ ಇರುವಂತದ್ದು. ನೆಕ್ಸ್ಟ್ ಟೈಮ್ ದುಬಾರೆಗೆ ಹೋದ್ರೆ ಪ್ರತಿಯೊಂದು ಆನೆಗಳ ಹೆಸರನ್ನ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಪ್ರತಿಯೊಂದು ಆನೆಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಮತ್ತೆ ತನ್ನದೇ ಆದಂತ ಒಂದು ಆಕರ್ಷಣೆಯನ್ನು ಕೂಡ ಹೊಂದಿದೆ. ಇಂದಿರಾ ಆನೆಯ ಲುಕ್ ಅನ್ನ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಸೊ ಸುತ್ತಲೂ ಒಂದು ಸರ್ಕಲ್ ಇರುತ್ತೆ ದುಬಾರೆ Camp ನಲ್ಲಿ. ಈ ರೀತಿ ಎಲ್ಲಾ ಆನೆಗಳು ಕೂಡ ಕಾಣ ಸಿಗ್ತವೆ. ಹತ್ತತ್ತಡಿ ಡಿಸ್ಟೆನ್ಸ್ಗೂ ಕೂಡ ಆನೆಗಳನ್ನ ಅಲ್ಲಿಯೇ ನಿಲ್ಸಿರ್ತಾರೆ. ಅಲ್ಲಿಯೇ ಮಾವುತ ಕಬಡ್ಡಿಗಳು ಕೂಡ ಇರ್ತಾರೆ. ಸೊ ಫೀಡಿಂಗ್ ಅನ್ನ ಸಹ ಮಾಡ್ಬೋದು, ಚಾರ್ಜಸ್ ಇರುತ್ತೆ, ಬಾತಿಂಗ್ ಕೂಡ ಮಾಡಿಸ್ತಾರೆ.
ಕಂಪ್ಲೀಟ್ ಕ್ರಿಸ್ಮಸ್ ರಜೆ, ನ್ಯೂ ಇಯರ್ ಪ್ರಯುಕ್ತ ಎಷ್ಟು ಜನ ಸಾಗರ ನಮ್ಮ ದುಬಾರೆ ಕ್ಯಾಂಪ್ನಲ್ಲಿ ಅಂತ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ವೆಹಿಕಲ್ಸ್ಗಳನ್ನು ಲೆಕ್ಕ ಹಾಕ್ಬೋದು, ಲೆಕ್ಕ ಹಾಕೋದು ಕೂಡ ಕಷ್ಟ ಉಂಟು. ಸೊ ಅಷ್ಟು ಜನ ಸಾಗರ. ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಓಪನ್ ಇರುತ್ತೆ. ಇದು ನಮ್ಮ ದೇವ ಆನೆ. ದೇವ ಆನೆನ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುವಂಥ ಆನೆ ದೇವ. ಇದು ನಮ್ಮ ನಂಜುಂಡ, ಅದ್ಭುತವಾದಂಥ ಆನೆ, ಒಳ್ಳೆ ಹೈಟ್ ಕೂಡ ಇದ್ದಾನೆ. ಸಿಂಗಲ್ ದಂತ ಇರುವಂಥ ಆನೆ ನಂಜುಂಡ, ದುಬಾರೆ ಕ್ಯಾಂಪ್ನಲ್ಲಿರುವಂಥದ್ದು. ಇದು ಮಾಸ್ತಿ ಆನೆ ನೋಡ್ತಾ ಇರ್ಬೋದು, ಒಳ್ಳೆ ಆನೆ ಮಾಸ್ತಿ, ಚೆನ್ನಾಗಿದ್ದಾನೆ ನೋಡೋಕ್ಕೆ. ಸೊ ಈ ರೀತಿ ಒಂದು ದುಬಾರೆ ವ್ಯೂ ಇರುತ್ತೆ. ಕಂಪ್ಲೀಟ್ ಒಂದು ನೀರಿರುವಂಥ ಕಾರಣ ಬೋಟಿಂಗ್ ಮೂಲಕವೇ, ಮತ್ತು ಇಲ್ಲಿ ರಿವರ್ ರಾಫ್ಟಿಂಗ್ ಕೂಡ ಇರುತ್ತೆ. ಸಖತ್ತು ಒಂದು ಸ್ಪೋರ್ಟ್ಸ್ ಆಕ್ಟಿವಿಟಿ ಇರುತ್ತೆ, ವಾಟರ್ ಆಕ್ಟಿವಿಟಿ. ಸೊ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಮತ್ತು ಇಲ್ಲಿ ಬಾತಿಂಗು ಕೂಡ ಅವಕಾಶ ಇರುತ್ತೆ, ಅದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಚಾರ್ಜಸ್ ಕೊಟ್ಟರೆ ಆನೆಗಳಿಗೆ ಸ್ನಾನವನ್ನು ಸಹ ಮಾಡಿಸ್ಬೋದು. ನೋಡ್ತಾ ಇರ್ಬೋದು, ಫೀಡಿಂಗು ಕೂಡ ಅವಕಾಶ ಇರುತ್ತೆ, ಫೀಡಿಂಗು ಕೂಡ ಚಾರ್ಜಸ್ ಇರುತ್ತೆ. ಆ ಶ್ರೀರಾಮ ಆನೆಯನ್ನು ನೋಡ್ತಾ ಇರ್ಬೋದು. ಶ್ರೀರಾಮ ಆನೆಗೆ ಆ ಮೇವನ್ನ ತಿನ್ನಿಸ್ತಾರೆ ಅಲ್ಲಿ ಬಂದಂಥ ಪ್ರವಾಸಿಗರು. ತುಂಬ ಅಂದರೆ ಚೆನ್ನಾಗಿರುವಂಥ ಆನೆ ಶ್ರೀರಾಮ. ಸೊ ಈ ರೀತಿ ಎಷ್ಟೊಂದು ಬೋಟ್ಗಳಿರುತ್ತೆ ನೋಡಿ ರಿವರ್ ರಾಫ್ಟಿಂಗ್ ಮಾಡೋಕ್ಕೆ. ಒಂದೊಳ್ಳೆ ಪ್ಲೇಸ್ ಅಂತ ಹೇಳ್ಬೋದು ದುಬಾರೆ. ಎಲ್ಲರೂ ಕೂಡ ಬಂದವರೆಲ್ಲ ಎಂಜಾಯ್ ಮಾಡ್ತಾರೆ. ಮತ್ತು ಈಗ ಲಾಂಗ್ ವೀಕೆಂಡ್ ರಜೆ ಪ್ರಯುಕ್ತ ತುಂಬ ಅಂದರೆ ತುಂಬಾ ಜನರಿರ್ತಾರೆ. ಎಲ್ಲರೂ ಕೂಡ ಬಂದು ಎಂಜಾಯ್ ಮಾಡಿ ಆನೆಗಳನ್ನು ನೋಡಿ ಫೀಡಿಂಗ್ ಕೊಟ್ಟು ಬಾತಿಂಗ್ ಮಾಡಿಸಿ ಹೋಗ್ತಾರೆ. ನಮ್ಮ ಜೈಮಾರ್ತಾಂಡ ಆನೆಯನ್ನು ನೋಡ್ತಾ ಇರ್ಬೋದು, ಮಕ್ನ ಜೈಮಾರ್ತಾಂಡ ಆನೆ. ಸೊ ಹೀಗೆ ಸಾಕಷ್ಟು ಆನೆಗಳಿದೆ. ಒಂದೊಂದು ಆನೆ ಕ್ಯಾರೆಕ್ಟರ್ ಕೂಡ ಒಂದೊಂದು ಡಿಫ್ರೆಂಟ್. ಮತ್ತು ನಮ್ಮ ಸಾರಥಿ ಬರ್ತಾ ಇದೆ, ನೋಡ್ತಿರ್ಬೋದು. ಸಾರಥಿ ಆನೆ ತುಂಬ ಚೆನ್ನಾಗಿರುವಂಥ ಆನೆ ಸಾರಥಿ. ಭಾಳಷ್ಟು ಅಟ್ರಾಕ್ಟಿವ್ ಇದ್ದಾನೆ ಮತ್ತು ಈತನಿಗೂ ಕೂಡ ಭಾಳಷ್ಟು ಫ್ಯೂಚರ್ ಇದೆ ಅಂತ ಹೇಳ್ಬೋದು. ಮತ್ತು ದಂತನ ನೋಡ್ತಿರ್ಬೋದು, ಸ್ಟ್ರೈಟ್ ಇದೆ. ಸಾರಥಿಗೆನ ಕೂಡ ಕೇವಲ ಚಿಕ್ಕ ವಯಸ್ಸು, 29 ವರ್ಷ ಆಗಿರ್ಬೋದು ಅಷ್ಟೇ. ಕಂಪ್ಲೀಟ್ ಸ್ನಾನವನ್ನು ಮಾಡಿಸ್ತಾರೆ 2 ಟೈಮ್ ಪ್ರತಿದಿನ, ಮತ್ತು ಫೀಡಿಂಗ್ ಕೊಡ್ತಾರೆ, ಸರ್ಕಲ್ಗೆ ಬಂದು ಕಟ್ಟಾಕ್ತಾರೆ, ಪ್ರವಾಸಿಗರು ಬಂದು ನೋಡ್ಬೋದು. ಸೊ ಈ ರೀತಿ ಕಂಪ್ಲೀಟ್ ಒಂದು ದಿನಚರಿಯು ಕೂಡ ಇರುತ್ತೆ. ಜೈಮಾರ್ ತಂಡ ಆನೆಯನ್ನು ನೋಡ್ತಾ ಇರ್ಬೋದು. ಸೊ ಈ ರೀತಿ ಪ್ರತಿಯೊಂದು ಆನೆಯೂ ಕೂಡ ಪಕ್ಕ ಪಕ್ಕ ನಿಲ್ಲಿಸ್ತಾರೆ. ಆ ಡಿಸ್ಟೆನ್ಸ್ ನೋಡ್ತಿರ್ಬೋದು, 5ರಿಂದ 10 ಅಡಿ ಡಿಸ್ಟೆನ್ಸ್ ಇರುತ್ತೆ. ಈ ರೀತಿ ಇಲ್ಲೇ ಸರ್ಕಲಲ್ಲಿ ಕಟ್ಟಾಕ್ತಾರೆ. ಇಲ್ಲಿ ಪ್ರವಾಸಿಗರು ಬಂದು ಕ್ಯಾಂಪ್ನಲ್ಲಿ ವಿಸಿಟ್ ಮಾಡ್ಬೋದು. ನಮ್ಮ ಮಾಣಿಕ್ಯ ಆನೆಯನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು.
ತುಂಬ ಚೆನ್ನಾಗಿರುವಂಥ ಆನೆ. ಪ್ರತಿಯೊಂದು ಆನೆ ಕೂಡ ಒಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಆಗಿರುತ್ತೆ. ನಮ್ಮ ನಂಜುಂಡ ಆನೆ, ಸೊ ಆ ಕಡೆ ಸಾರಥಿ ಕಟ್ಟಾಕಿದ್ದಾರೆ. ನಂತರದಲ್ಲಿ ಆ ಮಾಸ್ತಿ ಆಗಿರ್ಬೋದು. ಸೊ ಹೀಗೆ ಪ್ರತಿಯೊಂದು ಆನೆಗಳು ಕೂಡ. ಜೈಮಾರ್ತ ಆಂಡ ಆನೆ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಆನೆ. ಮಕ್ನ ಆನೆ ತುಂಬಾ ಬಲಶಾಲಿಯಾಗಿರುವಂಥ ಆನೆ. ಇನ್ನು ನಮ್ಮ ವನರಾಜನ ನೋಡ್ತಿರ್ಬೋದು. ಆ ಕಡೆ ಭೀಷ್ಮ ಕೂಡ ನಿಂತ್ಕೊಂಡಿದ್ದಾನೆ. ಸೊ ಈ ಕಡೆ ಮಣಿಕಂಠ ಇದ್ದಾನೆ, ಮಾಣಿಕ್ಯ ಇದ್ದಾನೆ. ತುಂಬ ಚೆನ್ನಾಗಿರುವಂಥ ಆನೆ ಮಾಣಿಕ್ಯ ಕೂಡ, ಚಿಕ್ಕ ವಯಸ್ಸು. ಈ ರೀತಿ ಬೋಟಿಂಗ್ನಲ್ಲಿ ಆ ಕಡೆಗೆ ಅಂದರೆ ದುಬಾರೆ ಕ್ಯಾಂಪ್ಗೆ ಹೋಗಬೇಕಾಗತ್ತೆ. ಡಿಸ್ಟೆನ್ಸ್ ಎಲ್ಲ ಕಂಪ್ಲೀಟ್ ಟಿಕೆಟ್ ಪ್ರೈಸ್ ಸೇರೇ ಇರುತ್ತೆ. ಇಲ್ಲಿ ಎಂಟ್ರಿ ಕೊಟ್ಟರೆ ಈ ರೀತಿ ಒಂದು ಬಾತಿಂಗ್ ಏರಿಯಾ ಕೂಡ ಇರುತ್ತೆ. ಇಲ್ಲಿ ನದಿಯಲ್ಲೇ ಸ್ನಾನವನ್ನು ಮಾಡಿಸೋದು ಬೆಳಗ್ಗೆ ಮತ್ತು ಸಂಜೆ. ಈ ರೀತಿ ಆನೆನ ತೊಳಿತಾರೆ, ಯಾಕೆಂದರೆ ಕಾಡಿಗೆ ಬಿಟ್ಟಿರ್ತಾರೆ, ಕಂಪ್ಲೀಟ್ ಧೂಳು ಮಾಡ್ಕೊಂಡಿರುತ್ತೆ. ಮತ್ತು ಅಲ್ಲಿ ಬಂದಂಥ ಪ್ರವಾಸಿಗರು ಕೂಡ ಸ್ನಾನವನ್ನು ಮಾಡಿಸ್ಬೋದು, ಅದಕ್ಕೂ ಕೂಡ ಅವಕಾಶ ಇದೆ. ತುಂಬ ಚೆನ್ನಾಗಿರುವಂಥ ಜಾಗ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಬಂದು ಬೆಳಗ್ಗೆ ಮತ್ತು ಸಂಜೆ ಇಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಎಂಟ್ರಿ ಕೊಡ್ಬೋದು. ನಮ್ಮ ನಂಜುಂಡ ಆನೆನ ನೋಡ್ತಿರ್ಬೋದು. ಇಲ್ಲಿ ಒಂದೊಳ್ಳೆ ಆನೆ ನಂಜುಂಡ, ತುಂಬಾ ಚೆನ್ನಾಗಿದ್ದಾನೆ, ಒಳ್ಳೆ ಹೈಟ್ ಕೂಡ ಇದ್ದಾನೆ. ಯಾವ ರೀತಿ ಇದ್ದಾನೆ ನೋಡ್ತಿರ್ಬೋದು. ಇವರು ನೋಡ್ಕೊತಾ ಇರುವಂಥದ್ದು ಶರತ್ ಅಂತ, ಅವರೇ ಮಾವುತರು, ಅವರೇ ನೋಡ್ಕೋತಾ ಇರೋದು ತುಂಬ ವರ್ಷಗಳಿಂದ ನಮ್ಮ ನಂಜುಂಡ ಆನೆಯನ್ನು. ಸೊ ಈ ರೀತಿ ಇಲ್ಲಿ ಏರಿಯಾ ಇರುತ್ತಲ್ಲ, ಇಲ್ಲಿ ಆನೆಗಳನ್ನು ಬಂದು ಕಟ್ ಹಾಕ್ತಾರೆ. ಸೊ ಕಂಪ್ಲೀಟಾಗಿ ಇಲ್ಲಿ ಬಂದರೆ ನಾವು ನೋಡ್ಬೋದು. ಇಲ್ಲಿ ಎಲ್ಲ ಆನೆಗಳು ಕೂಡ ಒಂದೊಂದೇ ಸಾಲಾಗಿ ನಿಂತ್ಕೊಂಡಿರುತ್ತೆ. ಹೆಸರುಗಳು ಗೊತ್ತಿಲ್ಲ ಅಂದರೆ ಅಲ್ಲಿ ಕೇಳಿದ್ರೆ ಅವರೇ ಹೇಳ್ತಾರೆ ಯಾವ್ಯಾವ.